ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಇಲ್ಲಿ ಗೃಹಲಕ್ಷ್ಮಿ ಹಣ ಮತ್ತು ಗ್ಯಾರಂಟಿ ಯೋಜನೆಗಳು ಇನ್ನು ಮುಂದೆ ನಿಮಗೆ ಬರೋದಿಲ್ವಾ? ಹಾಗಾದರೆ ಯಾವಾಗಲಿಂದ ಸ್ಟಾಪ್ ಆಗುತ್ತೆ? ಹಾಗಾದರೆ 11ನೇ ಕಂತಿನ ಹಣ ಬರುತ್ತಾ ಬರಲ್ವಾ? ಹಾಗೆ 10ನೇ ಕಂತಿನ ಹಣ ಪೆಂಡಿಂಗ್ ಯಾರ್ಯಾರಿಗಿದೆ, ಅವ್ರಿಗೆ ಯಾವ ಎಲ್ಲ ಜಿಲ್ಲೆಗಳಿಗೆ ಇವತ್ತು ಹಣ ಬರ್ತಿದೆ ಅನ್ನೋದನ್ನ ಇಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರೇನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much. Subscribe ಆಗದೆ ವಿಡಿಯೋ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಯಾರಿಗೆ ಇಂಪಾರ್ಟೆಂಟ್ ಅಂತವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಗೆ ವಿಡಿಯೋಗೆ ಯಾರಿನ್ನೂ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ, ನಂತರ ವಿಡಿಯೋನ ನೋಡೋಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೌದು, ಗೃಹಲಕ್ಷ್ಮಿ ಯೋಜನೆ ದೊಡ್ಡ ಯೋಜನೆನೇ ಅಂತ ಹೇಳ್ಬೋದು. ಇದರಿಂದ ಈ ಪ್ರತಿಯೊಬ್ಬ ಮಹಿಳೆಗೂ, ಅಂದರೆ ಹಣ ಯಾರ್ಯಾರಿಗೆ ಬರ್ತಿದೆ ಅಂತ ಎಲ್ಲ ಮಹಿಳೆಯರಿಗೂ ಇದರಿಂದ ತುಂಬ ಹೆಲ್ಪ್ ಆಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಕಾಂಗ್ರೆಸ್ ಸರ್ಕಾರ ಮೊದಲೇ ತಿಳಿಸಿತ್ತು, ನಾವೇನಾದ್ರು ಕೇಂದ್ರದಲ್ಲಿ ಬಂದರೆ ಈ 5 ಗ್ಯಾರಂಟಿಗಳನ್ನ ನಾವು ಕಂಟಿನ್ಯೂ ಮಾಡ್ತೀವಿ, ಇಲ್ಲ ಅಂದರೆ ನಮಗೆ ಕಂಟಿನ್ಯೂ ಮಾಡೋಕ್ಕೆ ಕೇಂದ್ರ ಸರ್ಕಾರದಿಂದ ಅನುಮತಿ ನೀಡೋದಿಲ್ಲ, ನಮಗೆ ಕಂಟಿನ್ಯೂ ಮಾಡೋಕ್ಕಾಗಲ್ಲ ಈ ಗ್ಯಾರಂಟಿ ಯೋಜನೆನ ಅಂತ ಕೂಡ ಇಲ್ಲಿ ತಿಳಿಸ್ಕೊಟ್ಟಿತ್ತು. ಹಾಗೆ ಇಲ್ಲಿ ಕೇಂದ್ರದಲ್ಲಿ ಇವಾಗ ಕಾಂಗ್ರೆಸ್ ಸರ್ಕಾರ ಈಗ ಬಂದಿಲ್ಲ, ಅದರಿಂದಾಗಿ ಈಗ ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತಿದ್ದಾರಾ ಕೊಡಲ್ವಾ ಅನ್ನೋದು ತುಂಬ ದೊಡ್ಡ ಪ್ರಶ್ನೆಯೇ ಆಗಿದೆ. ಎಲ್ಲ ಮಹಿಳೆಯರಿಗೂ ಇದೊಂದು ದೊಡ್ಡ ಕ್ವೆಶನ್. 11ನೇ ಕಂತಿನ ಹಣ ಬರುತ್ತೋ ಬರೋದಿಲ್ವಾ, ಹಾಗೆ ನಮಗೆ ಪೆಂಡಿಂಗ್ ಹಣನೂ ಕೂಡ ಬಂದಿಲ್ಲ, ಪೆಂಡಿಂಗ್ ಹಣ ಬರುತ್ತೋ ಬರಲ್ವಾ ಅಂತ ತುಂಬ ಜನ ವೆಯ್ಟ್ ಮಾಡ್ತಾನೆ ಇದ್ದೀರಾ. ಹಾಗೆ ಇಲ್ಲಿ 5 ಗ್ಯಾರಂಟಿಗಳನ್ನು ಕೂಡ ಇಲ್ಲಿ ಕಂಟಿನ್ಯೂ ಮಾಡ್ತಾರೋ ಮಾಡಲ್ವಾ ಅಂತ ನೀವು ಕೇಳೋದಾದರೆ ಇದ್ರ ಬಗ್ಗೆ ಯಾವುದೇ ರೀತಿಯ ಮಾಹಿತಿನೂ ಕೂಡ ಇಲ್ಲಿ ಸರ್ಕಾರದವರು ನೀಡಿಲ್ಲ. ಆದರೆ ಎಲೆಕ್ಷನ್ಗಿಂತ ಮುಂಚೆ ಅವ್ರು ಹೇಳಿದ್ದೇನೆಂದರೆ, ಕೇಂದ್ರ ಸರ್ಕಾರದಲ್ಲಿ ನಾವೇನಾದ್ರು ಎಲೆಕ್ಷನ್ ವಿನ್ ಆದರೆ ಮಾತ್ರ ಇಲ್ಲಿ ನಾವು ಗ್ಯಾರಂಟಿ ಯೋಜನೆಗಳನ್ನ ಕೊಡ್ಬೋದು, ಇಲ್ಲಾಂದರೆ ಕೊಡೋದಿಲ್ಲ ಅನ್ನೋದು ಮಾತ್ರ ಇಲ್ಲಿ ಮೊದಲೇ ತಿಳಿಸಿದ್ರು. ಹಾಗಾದರೆ ಇವಾಗ ಯಾವುದೇ ರೀತಿ ಅಪ್ಡೇಟ್ ಕೂಡ ಇಲ್ಲಿ ಸರ್ಕಾರದವರು ನೀಡಿಲ್ಲ. ಹಾಗೆ 11ನೇ ಕಂತಿನ ಹಣದ ಬಗ್ಗೆಯೂ ಕೂಡ ಯಾವುದೇ ರೀತಿಯ ಅಪ್ಡೇಟ್ ಇಲ್ಲ. ಹಾಗಾದರೆ ನಿಮಗೆ ಹಣ ಬರುತ್ತೋ ಬರಲ್ವಾ ಅಂತ ನೀವು ಕಾಯೋದಾದರೆ ಈ ಸಲ ಗ್ಯಾರಂಟಿ 11ನೇ ಕಂತಿನ ಹಣ ಬರೋ ಅಂಥ ಚಾನ್ಸಸ್ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಇವಾಗ ಹಣ ಬರೋದಿಲ್ಲ ಅಂದರೆ ಇಲ್ಲಿ ಸರ್ಕಾರದವರು ಮೊದಲೇ ತಿಳಿಸ್ತಾ ಇದ್ರು, ನಾವು ಹಣ ಹಾಕೋದಿಲ್ಲ, 11ನೇ ಕಂತಿನ ಹಣ ಹಾಕೋಕ್ಕಾಗಲ್ಲ ಅಂತ. ಆದರೆ ಇಲ್ಲಿ ಸರ್ಕಾರದವರು ಯಾವುದೇ ರೀತಿ ಮಾಹಿತಿ ಕೊಟ್ಟಿಲ್ಲ. ಹಾಗಾದರೆ ಇನ್ನು 5 ಗ್ಯಾರಂಟಿಗಳಲ್ಲಿ ಇನ್ನು 4 ಗ್ಯಾರಂಟಿಗಳು ಅಂದರೆ ಶಕ್ತಿ ಯೋಜನೆ, ಹಾಗೆ ಯುವ ನಿಧಿ ಯೋಜನೆ, ಹಾಗೆ ಉಚಿತ ಕರೆಂಟ್ ಬಗ್ಗೆ ನೀವು ಕೇಳೋದಾದರೆ ಈ ಎಲ್ಲ ಗ್ಯಾರಂಟಿ ಬಗ್ಗೆನೂ ಯಾವುದೇ ರೀತಿಯ ಸರ್ಕಾರದವರು ಅಪ್ಡೇಟ್ ಕೊಟ್ಟಿಲ್ಲ. ಅಂದರೆ ನಾವು ಕಂಟಿನ್ಯೂ ಮಾಡ್ತೀವಿಲ್ಲ, ಕಂಟಿನ್ಯೂ ಮಾಡಲ್ಲ ಅಂತ ಯಾವುದೇ ರೀತಿ ಅಪ್ಡೇಟ್ ಕೊಟ್ಟಿಲ್ಲ. ನೀವು ಕೂಡ ಯಾವುದೇ ರೀತಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ಕಾಂಗ್ರೆಸ್ ಸರ್ಕಾರ ಮೊದಲೇ ಹೇಳಿತ್ತು, ನಾವು 5 ಗ್ಯಾರಂಟಿಗಳ ಯೋಜನೆಯನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ ಅಂತ ಮೊದಲು ಹೇಳಿತ್ತು. ನಂತರ ನಾವು ಕೇಂದ್ರದಲ್ಲಿ ಬಂದರೆ ಮಾತ್ರ ನಾವು ಗ್ಯಾರಂಟಿ ಯೋಜನೆಗಳನ್ನ ಕಂಟಿನ್ಯೂ ಮಾಡೋಕ್ಕಾಗೋದು ಅಂತ ಕೂಡ ಇಲ್ಲಿ ತಿಳಿಸ್ಕೊಟ್ಟಿದ್ರು. ಹಾಗಾದರೆ ಇವರು ಮುಂದಿನ ನಡೆ ಏನು ಅನ್ನೋದನ್ನ ಏನಾದ್ರು ಅಪ್ಡೇಟ್ ಬಂದರೆ ನಾನು ಇಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಹಾಗೆ ಈ ಈ ವಿಡಿಯೋ ಯಾರಿಗೆ ಇಂಪಾರ್ಟೆಂಟ್ ಅಂತ ಅವ್ರಿಗೆ ಶೇರ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಓಕೆ, ಇವಾಗ 10ನೇ ಕಂತು ಗಂಟ ಯಾರಿಗೆಲ್ಲ ಹಣ ಪೆಂಡಿಂಗ್ ಇದೆ ಅವರಿಗೆ ಯಾವಾಗ ಹಣ ಬರುತ್ತೆ, ಹಾಗೆ 11ನೇ ಕಂತಿನ ಹಣ ಯಾವಾಗ ಬರುತ್ತೆ, ಈಗ 10ನೇ ಕಂತಿನ ಸದ್ಯದಲ್ಲಿ 10ನೇ ಕಂತಿನ ಹಣ ಯಾವೆಲ್ಲ ಜಿಲ್ಲೆಗಳಿಗೆ ಬರ್ತಿದೆ ಅನ್ನೋದನ್ನ ಒಂದಿಷ್ಟು ಜಿಲ್ಲೆಗಳಿಗೆ ಪೆಂಡಿಂಗ್ ಇರೋ 10ನೇ ಕಂತಿನ ಹಣನ ಇಲ್ಲಿ ಸರ್ಕಾರದವರು ನೀಡ್ತಾ ಇದ್ದಾರೆ. ಯಾಕಂದರೆ ಮೊದಲೇ ಹಣಕಾಸು ಇಲಾಖೆಯಿಂದ ಈ ಹಣನ ಬಿಡುಗಡೆ ಮಾಡಲಾಗಿತ್ತು. ಅದರಿಂದಾಗಿ ಪೆಂಡಿಂಗ್ ಹಣ ಯಾರ್ಯಾರಿಗಿದೆ ಅವ್ರಿಗೆಲ್ಲ ಇವತ್ತು ಹಣ ಬರೋಂಥ ಚಾನ್ಸಸ್ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಓಕೆ, ಯಾವೆಲ್ಲ ಜಿಲ್ಲೆಗಳಿಗೆ ಹಣ ಬರ್ತಿದೆ ಅನ್ನೋಂಥ ನೋಡ್ಕೊಬಂದು ನಂತರ ನಾನು 11ನೇ ಕಂತಿನ ಬಗ್ಗೆ ಒಂದಿಷ್ಟು ಅಪ್ಡೇಟ್ನ ಕೊಡ್ತೀನಿ. ಹಾಗೆ ಹಣ ಬರಲ್ಲ ಅಂದರೆ ನೀವೇನು ಮಾಡಬೇಕು ಅನ್ನೋದನ್ನ ಕೂಡ ಇಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತು ಈ ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಿದೆ. ಯಾವೆಲ್ಲ ಜಿಲ್ಲೆಗಳು ಅಂತ ನೀವು ಕೇಳೋದಾದರೆ ವಿಜಯನಗರ, ವಿಜಯಪುರ, ಯಾದಗಿರಿ, ತುಮಕೂರು, ಶಿವಮೊಗ್ಗ, ರಾಯಚೂರು, ರಾಮನಗರ, ಮೈಸೂರು, ಮಂಡ್ಯ, ಕಲಬುರಗಿ, ಹಾಸನ, ಹಾವೇರಿ, ಕೊಡಗು, ಕೊಪ್ಪಳ, ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು, ಚಿತ್ರದುರ್ಗ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಬಳ್ಳಾರಿ ಇಷ್ಟು ಜಿಲ್ಲೆಗಳಿಗೆ ಇವತ್ತು ಪೆಂಡಿಂಗ್ ಹಣ ಯಾರಿಗೆಲ್ಲ ಬಂದಿಲ್ಲ ಅಂಥವ್ರಿಗೆ ಹಣನ ಬಿಡುಗಡೆ ಮಾಡ್ತಾ ಇದ್ದಾರೆ. ಹಾಗೆ ನಿಮಗೇನಾದ್ರು ಹಣ ಬಂದಿಲ್ಲ ಅಂದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ, ಯಾವ ಕಂತಿನ ಹಣ ಬಂದಿಲ್ಲ, ಯಾವ ಜಿಲ್ಲೆ ಅನ್ನೋದನ್ನ ಕೂಡ ಮೆನ್ಷನ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಿದ್ದೀನಿ. ಹಾಗಾದರೆ 11ನೇ ಕಂತಿನ ಬಗ್ಗೆ ಏನು ಅಪ್ಡೇಟ್ ಅಂತ ನೀವು ಕೇಳಿದರೆ 11ನೇ ಕಂತಿನ ಹಣಕ್ಕೆ ನೀವು 30ನೇ ತಾರೀಕು ಗಂಟ ವೆಯ್ಟ್ ಮಾಡಬೇಕು. ಯಾವುದೇ ರೀತಿ ಆದೇಶನೂ ಕೂಡ ಕೊಟ್ಟಿಲ್ಲ ಇಲ್ಲಿ ಸರ್ಕಾರದವರು. ಯಾವುದೇ ರೀತಿ ಅಪ್ಡೇಟ್ಸ್ ಬಂದರೂ ಕೂಡ ನಾನು ಫಸ್ಟು ವಿಡಿಯೋ ಮಾಡಿ ನಿಮಗೆ ತಿಳಿಸೋಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, love you all, bye bye.